ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ, ಗುತ್ತಿಗೆ ಕೆಲಸಗಳಲ್ಲಿ ರಾಜಕೀಯವಿರಲಿ, ಅಧಿಕಾರಕ್ಕೆ ಆಸೆ ಪಟ್ಟವರೆಲ್ಲ ನೊಂದವರ ಧ್ವನಿಯಾಗಿರುವ ನೂತನ ಪುರಸಭೆಯ ನಾಮನಿರ್ದೇಶನ ಸದಸ್ಯರಾಗಿರುವ ಮಂಜುನಾಥ್ ಮನ್ನಣ್ಣವರ್ ಹೆಸ್ಕಾಂ ಕಂಪನಿಯ ನೌಕರ ಸಂಘದ ಹಾವೇರಿ ವೃತ್ತದ ನೌಕರ ಸಂಘದ ನೂತನ ಸಂಘಟನಾ ಕಾರ್ಯದರ್ಶಿ ಶಿವಾನಂದ ಹಾದಿಮನಿ ಮುಕ್ತ ಕಂಠದಿಂದ ಮಂಜಣ್ಣನವರ ಕಾರ್ಯಗಳನ್ನು ಬಿಚ್ಚು ಮನಸ್ಸಿನಿಂದ ಶ್ಲಾಘನೆ ಮಾಡಿ ಅಭಿನಂದನೆ ಸಲ್ಲಿಸಿದ್ದಾರೆ. ಶಿಗ್ಗಾಂವಿ ತಾಲೂಕು ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದಲ್ಲಿ ಇಂದು ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾದ ಅಭಿನಂದನಾ ಸಮಾರಂಭದಲ್ಲಿ ಸಂಘದಿಂದ ಗೌರವ ಅಭಿನಂದನೆ ಪಡೆದು ಮಾತನಾಡಿರುವ ನೂತನ ನೌಕರರ ಸಂಘದ ಸಂಘಟನಾ ಕಾರ್ಯದರ್ಶಿ ಶಿವಾನಂದ ಹಾದಿಮನಿ ಮಾತನಾಡಿ, ನನಗೆ ಸನ್ಮಾನ ಅಥವಾ ಅಭಿನಂದನೆ ಪಡೆದುಕೊಳ್ಳುವುದಕ್ಕಿಂತ ಮಂಜಣ್ಣನವರಿಗೆ ಅಭಿನಂದನೆ ಸಲ್ಲಿಸುತ್ತಿರುವುದು ಹೆಚ್ಚು ಸಂತಸ ತಂದಿದೆ. ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಸದಾ ಸಕ್ರಿಯವಾಗಿರುವ ನೊಂದವರ ಧ್ವನಿಯಾಗಿರುವ ನಮ್ಮ ಸಿಬ್ಬಂದಿಗಳು ಆಕಸ್ಮಿಕ ಅಪಘಾತಗಳಿಗೆ ಒಳಗಾದಾಗ ಮೊದಲು ಆಸ್ಪತ್ರೆಗಳಿಗೆ ಬಂದು ಅವರ ಕಾಳಜಿ ಮಾಡುತ್ತಾರೆ. ಮಂಜಣ್ಣ ಅವರು ಗುತ್ತಿಗೆದಾರರ ಸಂಘ ಕಟ್ಟಿ ಬೆಳೆಸುವಲ್ಲಿ ಪ್ರಮುಖ ಪಾತ್ರವಿದ್ದು, ಈ ಜನಪರ ಕಾಳಜಿ, ಗುತ್ತಿಗೆದಾರರ ಪ್ರೀತಿ, ಅಭಿಮಾನವೇ ಅವರನ್ನು ತಾಲೂಕಿನಿಂದ ಕೂಡ ರಾಜ್ಯ ಮಟ್ಟಕ್ಕೆ ಗುತ್ತಿಗೆದಾರರ ಸಂಘಕ್ಕೆ ಆಯ್ಕೆ ಮಾಡಲು ಕಾರಣವಾಯಿತು. ಅವರ ಅಧಿಕಾರ ಅವಧಿಯಲ್ಲಿ ಗುತ್ತಿಗೆದಾರರನ್ನು ಒಗ್ಗಟ್ಟು ಮಾಡಿ ನೌಕರ ಬಾಂಧವರನ್ನು ಒಗ್ಗಟ್ಟುಕೊಂಡು ಎಲ್ಲರೂ ಸಹಕಾರದಿಂದ ಜಿಲ್ಲಾ ಸಂಘಕ್ಕೆ ಗುತ್ತಿಗೆದಾರರ ಸ್ವಂತ ಕಟ್ಟಡ ಕಟ್ಟಿ ಅಜರಾಮರ ಕೆಲಸ ಮಾಡಿದ್ದಾರೆ. ತಾಲೂಕಿನಲ್ಲಿಯೂ ನಿವೇಶನ ಖರೀದಿ ಮಾಡಿದ್ದು ಆದಷ್ಟು ಬೇಗನೆ ಕಟ್ಟಡ ಪೂರ್ಣವಾಗಲಿ ಎಂದು ಆಶಿಸುತ್ತೇನೆ. ಇಂತಹ ನಿಸ್ವಾರ್ಥ ಸೇವೆಗೆ ಇಂದು ಸರ್ಕಾರ ಪುರಸಭೆ ನಾಮನಿರ್ದೇಶನ ಮಾಡಿರುವುದು ಸಂತಸ ತಂದಿದೆ. ಇವರ ಮುಂದಿನ ಸಾಮಾಜಿಕ ಹಾಗೂ ರಾಜಕೀಯ ಭವಿಷ್ಯ ಒಳ್ಳೆಯದಾಗಲಿ, ಇವರ ಸೇವೆ ಸದಾ ಹೀಗೆ ಮುಂದುವರಿಯಲಿ ಎಂದು ಆಶಿಸುತ್ತೇನೆ ಎಂದು ಶಿವಾನಂದ್ ತಿಳಿಸಿದರು. ಈ ಸಂದರ್ಭದಲ್ಲಿ ಇಲಾಖೆಯ ಅಧಿಕಾರಿಗಳಾದ ಬಸವರಾಜ ಬಂಡಿ ವಡ್ಡರ್, ಡಿಎಚ್ ಮಾಲ್ತೇಶ್, ನೌಕರರಾದ ನಿಂಗಪ್ಪ ವರದಿ, ಹೂಗಾರ್ ಅಜ್ಜಣ್ಣವರ್, ಸರೋಜಾ ನಿಂಗಣ್ಣ, ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾದ ನಾಗಭೂಷಣ್ ಹಿರೇಮಠ ಇವರು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಜರುಗಿದ್ದು, ಸಂಘದ ಉಪಾಧ್ಯಕ್ಷ ಅಬ್ದುಲ್ ಹರಪನಹಳ್ಳಿ, ಸದಸ್ಯರಾದ ಚಂದ್ರಶೇಖರ್ ಕೋಪಡೆ, ನವೀನ್ ಇಂಗಳಗಿ, ಮುಲ್ಲಾಗುಂಡಪ್ಪ, ಶರಣಪ್ಪ ದೇಸಾಯಿ, ಕೆಟಿ ಪಾಟೀಲ್ ಹಿರೇಮಠ, ಇನ್ನೂ ಹಲವಾರು ಶಿವರಾಜ್ ಮಲ್ಲಪ್ಪ ಹೊನ್ನಾಳಿ, ಅಬ್ದುಲ್ ಈರಣ್ಣ ಎಲಿಗಾರ್, ಅಂದಾಬಾಯಿ, ಇನ್ನೂ ಹಲವಾರು ನೌಕರ ಸಂಘದ ಹಾಗೂ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ಗೌರವ ಸ್ವೀಕರಿಸಿ ಮಾತನಾಡಿದ ಮಂಜಣ್ಣ ಮನ್ನಣ್ಣವರ್, ಹುದ್ದೆಗಳು ಹುಡುಕಿಕೊಂಡು ಬಂದಾಗ ಅದಕ್ಕೆ ಗೌರವ ಕೊಡಬೇಕು. ಹೋಗುವ ಗೌರವಕ್ಕಿಂತ ಹೆಚ್ಚು ಮಾನ್ಯತೆ ಇರುತ್ತದೆ. ನೂತನ ಸಂಘಟನಾ ಕಾರ್ಯದರ್ಶಿ ಶಿವಾನಂದ ಹಾದಿಮನಿಯವರು ಸಹ ಸಂಘ ಕಟ್ಟಿ ಬೆಳೆಸುವಲ್ಲಿ ಬಹಳಷ್ಟು ಶ್ರಮಿಸಿದ್ದಾರೆ. ಅದು ಇಂದು ಅವರಿಗೆ ದೊಡ್ಡ ಸನ್ಮಾನ ಒದಗಿಸಿದೆ. ಅವರಿಗೆ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಜೊತೆಗೆ ನನ್ನ ಸಾಮಾಜಿಕ ಸ ಸಹಕಾರಗಳಿಗೆ ನನ್ನ ಸಂಘ ಯಾವತ್ತೂ ನನಗೆ ಬೆಂಗಾವಲಾಗಿ ಇದೆ ಎಂದು ನೌಕರ ಸಹಕಾರದಿಂದ ಋಣ ಅವಕಾಶ ಸಿಕ್ಕಾಗ ಕೆಲಸ ಮಾಡಿದ್ದೇನೆ. ಇಲಾಖೆ ಮತ್ತು ಗುತ್ತಿಗೆದಾರರು ಯಾವತ್ತೂ ಪರಿವಾರದ ಒಂದೇ ಸದಸ್ಯರಿದ್ದಂತೆ. ಇದನ್ನು ಇಂದಿನ ಯುವ ಪೀಳಿಗೆಗಳು ಗಮನಿಸಿ ಕಾರ್ಯ ಮಾಡಬೇಕು. ಸಾಮಾಜಿಕವಾಗಿ ಅಲ್ಪ ಸ್ವಲ್ಪ ಸೇವೆ ಮಾಡಬೇಕು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.